Judgement ಚಿತ್ರದ ಪ್ರಮೋಷನ್ಗೆ ಗ್ರೀನ್ ಪಾತ್ ಸಂಸ್ಥೆಗೆ ಆಗಮಿಸಿದ ಧನ್ಯರಾಮ್ಕುಮಾರ್ ಇವರು ತಮ್ಮ ಚಿತ್ರದ ಬಗ್ಗೆ ಹಾಗೂ ನಮ್ಮ ಚಾನೆಲ್ ಮುಖಾಂತರ ಕೆಲವೊಂದು ಮಾಹಿತಿಗಳನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನಮ್ಮ ಜೊತೆ ಇದ್ದಾರೆ ಧನ್ಯರಾಮ್ಕುಮಾರ್. ಇವರು ಜಡ್ಜ್ಮೆಂಟ್ ಮೂವಿ ಪ್ರಮೋಷನ್ಗೆ ಗ್ರೀನ್ ಪಾತ್ ರೆಸ್ಟೋರೆಂಟ್ ಬಂದಿದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ನಮಸ್ತೆ ma'am,
Hi, thank you for inviting me.
ಹೇಗಿದ್ದೀರಾ?
I am good, ನಾನು ಚೆನ್ನಾಗಿದ್ದೆ, ನೀವು?
ನಿಮ್ಮ ಒಂದು ಜಡ್ಜ್ಮೆಂಟ್ ಮೂವಿ ಬಗ್ಗೆ ಏನಾದ್ರು ಹೇಳ್ತೀರಾ?
ಯಾ, ಸೊ the judgement ಅಂತ ನಮ್ಮ ಸಿನಿಮಾ ಹೆಸರು. ಟ್ವೆಂಟಿ ಫೋರ್ತ್ ಮೇ ರಿಲೀಸ್ ಆಗ್ತಾ ಇದೆ. Without giving away too much about the film ಹೇಳೋದಿದ್ರೆ, ಆ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಲೀಗಲ್ ಥ್ರಿಲ್ಲರ್. ಲೀಗಲ್ ಥ್ರಿಲ್ಲರ್ ಅನ್ನೋದು ಒಂದು it's a very unique genre. ನಮ್ಮ ಇಂಡಸ್ಟ್ರಿನಲ್ಲಿ ನಾವು ಬಹುಶಃ ಕಮ್ಮಿನೇ ನೋಡೋದು ಈ ಥರ court room dramas and legal ಥ್ರಿಲ್ಲರ್ಸ್ನ. So I am very proud. ನನಗೆ ತುಂಬ ಹೆಮ್ಮೆ ಆಗುತ್ತೆ ನಾ ಈ ಒಂದು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರೋದು. ಆ, ಈ ಸಿನಿಮಾದಲ್ಲಿ ರವಿ ಸರ್ ಇದ್ದಾರೆ, Diganth ಅವರಿದ್ದಾರೆ, ಮೇಘ್ನಾ ಅವ್ರು ಮಾಡಿದ್ದಾರೆ, Prakash Belawadi sir, Rangayana Raghu sir. So ಒಂದು ಒಳ್ಳೆ ಸ್ಟಾರ್ ಕಾಸ್ಟ್ ಇಟ್ಕೊಂಡು ಬರ್ತಾ ಇದೀವಿ. ಲಕ್ಷ್ಮಿ ಮ್ಯಾಮ್ ಕೂಡ ಇದ್ದಾರೆ. So Lakshmi Gopal Swamy ma'am, so Rekha ma'am. ಹೇಳ್ತಾ ಇದ್ರೆ ನಾ ಹೇಳ್ತಾ ಇರ್ಬೋದು, ನಮ್ಮ ಕಾಸ್ಟ್ ಅಷ್ಟು ಚೆನ್ನಾಗಿದೆ. ಇಲ್ಲ ಇಲ್ಲ, ನೋ. ಎನಿವೇ, ಸೊ ಒಂದು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ಸಿನಿಮಾ ಆ್ಯಂಡ್ ಎಲ್ರಿಗೂ ಗ್ರಿಪ್ ಆಗುವಂಥ ಸಿನಿಮಾ ಅಂತ ಹೇಳ್ಬೋದು. ಸೊ ಇದೇ ಟ್ವೆಂಟಿ ಫೋರ್ತ್ ಮರಿದೆ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಖಂಡಿತವಾಗ್ಲೂ ನೋಡ್ತೇವೆ. ನಿಮ್ಮ ಏನ್ ರೋಲ್ ಅಂತ ಕೇಳ್ಬೋದಾ ಇದರಲ್ಲಿ?
<laughs> ನನ್ನ ರೋಲ್ ಬಗ್ಗೆ ಏನು ಹೇಳ್ಬೇಡಿ ಅಂತ ಹೇಳಿದ್ದಾರೆ. ಬಟ್ ನನ್ನ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಮ- ಮಧು ಅಂತ. ಆ, ನಾನು ಯು ಎಸ್ ನಲ್ಲಿ ಓದ್ತಾ ಇರ್ತೀನಿ. ಅಲ್ಲಿಂದ ಏನೋ ಕಷ್ಟ ಆದಾಗ ಇಲ್ಲಿಗೆ ಬರೋದು, ಬಂದು ಆ ಕಷ್ಟನ ಹೇಗೆ ಫೇಸ್ ಮಾಡ್ತೀವಿ ನಾನು ಮತ್ತೆ Diganth ಅವರಿಬ್ರು, because we play each other's love interest. ಅದೇ ನನ್ನ ಒಂದು ಸ್ಟೋರಿ ಲೈನ್ ಆಗಿರುತ್ತೆ.
All the best for your movie, ma'am. ನಿಮ್ ಬೇರೆ ನಿಮ್ಮ ಅಬ್ರಾಡಲ್ಲಿ ಕೂಡ ಏನಾದ್ರು ಇದೆಯಾ, ರಿಲೀಸ್ ಮಾಡಬೇಕು ಅಂತ ಏನಾದ್ರು?
I think ಈ ರಿಲೀಸ್ ಆಗಿ ಹೇ- ಹೇಗೆ ನಡೆಯುತ್ತೆ ಅಂತ ನೋಡಿಕೊಂಡು they are planning it ಅಂತ ಅನ್ಕೊಂತೀನಿ.
Okay ma'am, all the best, ma'am. Thank you so much.